ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕು ನಮ್ಗಿದು. ಈ ಬ್ರಿಡ್ಜ್ ಬಂದ್ ಮಾಡಿ ಗೇಟ್ ಇಕ್ಕೊಡಿ ನಮ್ಗೆ. ಈ ಬ್ರಿಡ್ಜ್ ಇಂದ ನಮ್ಗೆಲ್ಲ ಅನಾನುಕೂಲ. ಹಾಸ್ಪಿಟಲ್ ಹೋಗಕ್ಕಾಗಲ್ಲ, ಆಂಬುಲೆನ್ಸ್ ಒಂದು ಬಂದ ಬರಕ್ ಹೋಗಲ್ಲ, ಆಗಕ್ ಹೋಗಕ್ಕಾಗಲ್ಲ. ಪೈಂಟ್ ಕೆಲಸ ಮಾಡೋದು ನೋಡಿ, ಇನ್ನೂ ಹೋಗಿಲ್ಲ ಕೆಲ್ಸಕ್ಕೆ. ನಮ್ಗೆ ಯಾರು ಊಟ ಹಾಕೋರು? ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ ಬ್ರಿಡ್ಜ್ ಕಟ್ಬಿಟ್ಟು ನಮ್ಗೆ. ಈ ಬ್ರಿಡ್ಜ್ ಇಂದ ತುಂಬಾ ಅನಾನುಕೂಲ. ಅನುಕೂಲ ಅಂದ್ರೆ ನಮ್ಗೆ ಇದು ಬ್ರಿಡ್ಜ್ ಬಂದ್ ಮಾಡಿ ಗೇಟ್ ಇಕ್ಕೊಡ್ದೆ ನಮ್ಗೆ ಅನುಕೂಲ ಮಾಡ್ಕೊಡೋದು. ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಯಾರನ್ನ ಇದ್ರೆ ಬಂದು ನಮ್ಗೆ ಕ್ಲಿಯರ್ ಮಾಡ್ಕೊಡಿ ಅಷ್ಟೇ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದನ್ನ ಶಾಶ್ವತವಾಗಿ ನಮ್ಗೆ ಪರಿಹಾರ ಮಾಡ್ಕೊಡ್ರಿ ಪ್ಲೀಸ್. ಅಧಿಕಾರಿಗೆ ಯಾರು ಸಂಬಂಧ ಪಡ್ತಾರೋ ಅಧಿಕಾರಿಗಳು ಬಂದು ನಮ್ಗೆ ಶಾಶ್ವತವಾಗಿದ್ದು. ಬೋರ್ ಲಾರಿ ಬರಕ್ಕಾಗಲ್ಲ, ವ್ಯವಸಾಯ ಮಾಡೋ ತುಂಬಾ ಜನ ಇದಾರೆ ಈ ಕಡೆ. ಬರೀ ಮಳೆನೇ ಕಾಯ್ಕೊಂಡಿರಕ್ಕಾಗಲ್ಲ. ಮಳೆ ಬಂದ್ರೆ ಬೇರೆಯವ್ರು ಖುಷಿ ಪಡ್ತಾರೆ, ನಮ್ಗೆ ಬಾಧೆ. ಮಳೆ ಬಂದ್ರೆ ನಮ್ಗೆ ಕಷ್ಟ. ಸ್ಕೂಲ್ ವ್ಯಾನ್ ಒಂದು ಬರುತ್ತಾ ಗೊತ್ತಾ ಇಲ್ಲಿ ಬೆಳಗ್ಗೆ ಹೊತ್ತು? ಇವಾಗ ನೋಡಿ ಎಲ್ಲರಿಗೂ ರಜಾ, ಮಕ್ಕಳಿಗೆ ಎಲ್ಲ ತುಂಬಾ ಅನಾನುಕೂಲ ಮಾಡಿಕ್ಕಿದ್ದಾರೆ ನಮ್ಗೆ ಈ ಖಾದ್ರಿಪುರ್ಗೆ. 9 ವರ್ಷದಿಂದ ಇದೇ ಸಮಸ್ಯೆ ನಮ್ಗೆ. ಯಾರು ಅಧಿಕಾರಿಗಳಿರೋ ಸಂಬಂಧಪಟ್ಟಿರೋ ಬಂದು ನಮ್ಗೆ ಕ್ಲಿಯರ್ ಮಾಡ್ಕೊಡಿ. ನಮಗ್ ಬ್ರಿಡ್ಜ್ ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ ಅಷ್ಟೇ. ಮುಚ್ಚಿಬಿಟ್ಟು ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಬಾ ಹಂಗೆ.